ಗ್ರೇಟ್ ಫ್ಯಾಮಿಲಿ ಬಾವ ನಿಮ್ದು, ಗ್ರೇಟ್ ಫ್ಯಾಮಿಲಿ. ಅಲ್ಲ ಬಾವ, ನೀವೆಲ್ಲರೂ ಒಂದುಗೂಡ್ಕೊಂಡು ಹೊಸ ಹೊಸ ಬಟ್ಟೆ ತೊಟ್ಕೊಂಡು ಮನೆಯೆಲ್ಲ ಶೃಂಗಾರ ಮಾಡಿ ಹಬ್ಬ ಆಚರಣೆ ಮಾಡುವುದನ್ನ ನೋಡಿದ್ರೆ ಆನಂದ, ಪರಮಾನಂದ. ನೀವು ಈ ರೀತಿ ಎಲ್ಲರೂ ಹಬ್ಬ ಆಚರಣೆ ಮಾಡುವುದನ್ನ ನೋಡಿ ಕಲಿಬೇಕು ನಮ್ಮೂರ್ ಜನ.
ಅಣ್ಣ, ಚೆನ್ನಾಗಿದೀಯಾ?
ತಂಗಿ ಸೀತವ್ವ, ಚೆನ್ನಾಗಿದ್ದೀನಿ.
ಅವ ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀನವ, ಚೆನ್ನಾಗಿದ್ದೀನಿ. ಏ ಚಂದ್ರ, ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ.
ಅಪ್ಪ, ಇವತ್ತು ಹಬ್ಬ, ನನಗೆ ನಮಸ್ಕಾರ ಮಾಡು.
ಚೆನ್ನಾಗಿರಮ್ಮ, ಚೆನ್ನಾಗಿರು.
ಅದು ಈ ಸಂದರ್ಭದಲ್ಲಿ ಈ ಮನೆಗೆ ಪ್ರವೇಶ ಮಾಡಿ ಏನೋ ಕಿತಾಪತಿ ಹಚ್ಚಿ ತಾನು ಮಾತ್ರ ಖುಷಿ ಪಡ್ಬೇಕಂತ ಬಂದಿರ್ಬೇಕೇನೋ ಅಲ್ವೇ?
ಅಲ್ಲದೆ ಅಣ್ಣ ಏನೋ ಹೇಳ್ಬೇಕು ಅಂತ ಬಂದರೆ ಹಬ್ಬದ ದಿನ ಅದು ಏನ್ ಹೇಳ್ಬೇಕು ಅಂತಿದ್ದಾರೆ ಹೇಳಿ ಬಿಡಿ.
ನೋಡವ್ವ ತಂಗಿ,
ಹೇಳಣ್ಣ.
ನಾನು ಒಂದು ಸಂತೋಷದ ವಿಷಯ ಹೇಳಬೇಕು ಅಂತಾನೆ ಬಂದಿದ್ದೆ.
ಸಂತೋಷದ ಹೇಳಣ್ಣ.
ಹಾ, ಅದೇ, ಆದ್ರೆ ನಿನ್ನ
ಏ ಸೀತಾ, ಅದೇನ್ ಹೇಳ್ಬೇಕಂತ ಹೇಳ್ತಾ ಇದ್ದೀನಲ್ಲ, ಅದನ್ನ ಆದಷ್ಟು ಬೇಗ ಒದರಿ ಈ ಮನೆಯಿಂದ ಜಾಗ ಖಾಲಿ ಕೇಳು ಈ ನಿನ್ನ ಪುಣ್ಯ ಅಣ್ಣನ.
ನೋಡವ್ವ ನೋಡವ್ವ ತಂಗಿ, ಈಗ ನಿನ್ನ ಗಂಡ ಹೇಳೋದು ಕೇಳಿದೆಯೇನವ? ನಾನು ಹಬ್ಬದ ಸಮಯದಲ್ಲಿ ಬಂದಾವಾಗ ಹೋದ್ರಿ ಹೋಗು ಹೋಗು ಅಂತ ಹೇಳ್ತಾ ಇದ್ದಾನೆ. ನನಗೂ ಕೇಳಿ ಕೇಳಿ ರೂಢಿ ಆಗ್ಬಿಟ್ಟಿದೆ. ಇರ್ಲಿ ಬಿಡು. ಅಲ್ಲ ಬಾವ, ನಾನು ಒಂದು ಸಂತೋಷದ ವಿಷಯನ ಹೇಳಬೇಕು ಅಂತ ಬಂದೆ. ಅದು ಏನು ಅಂದ್ರೆ,
ಅಲ್ಲ ಬಾವ, ನೀವು ಮನೆಗೆ ಬಂದಾಗಿಂದಲೂ ಅದೇನು ಹೇಳ್ತೀನಿ ಹೇಳ್ತೀನಿ ಅಂತ ಕೊಯ್ತಾನೇ ಇದೀಯ. ಆದ್ರೆ ಮುಖ್ಯವಾದ ವಿಷಯ ಇನ್ನು ಬಾಯಿ ಬಿಡ್ಲೇ ಇಲ್ಲ. ಅದನ್ನು ಹೇಳುತ್ತ ಹೇಳಿ ಹೇಳಿ.
ತಡ್ಕೊಳಪ್ಪ ತಡ್ಕೋ, ಈಗಿನ ಹುಡುಗರು ಬಹಳ ಸ್ಪೀಡು. ನೋಡವ ಬಾವ, ನಾನು ನಮ್ಮ ಮಗಳು ಅರ್ಪಿತಾ ಇದ್ದಾಳಲ್ಲ, ಈ ಅರ್ಪಿತಾಳನ್ನ ನಿಮ್ಮ ಮನೆಯ ಸೊಸೆಯನ್ನಾಗಿ.
ನನ್ನ ಮಗ
ಏ ಸೀತಾ, ಸೀತಾ, ಕೇಳಿದ್ದೇನೆ, ಕೇಳಿದೆ ನನ್ನ ಮಾತು. ನಮ್ಮಿಬ್ಬರ ಮದುವೆ ಆದಾಗಿಂದ ಇದು ಒಂದೇ ಕಡೆ ಇವತ್ತು ಅವನ ಬಾಯಿಂದ ಬಂದು ಇದು ಒಂದೇ ಒಂದು ಮಾತು ಕಣ, ಒಳ್ಳೆ ಮಾತಂದ್ರೆ ಆ ಕಡಿನ ಹೇಳಪ್ಪ, ಹೇಳು, ಹೇಳು, ಹೇಳು.
ಅದೇ ನಿಮ್ಮ ಮಗ ಈಗಾಗಲೇ ಇಂಜಿನಿಯರ್ ಪದವಿ ಮುಗಿಸಿ ಬಂದಿದ್ದಾನಲ್ಲ ಚೇತನ್.
ಇವನಿಗೆ ಕೊಟ್ಟು ಮದುವೆ ಮಾಡ್ಬೇಕಂತ ನಿರ್ಧಾರ ಮಾಡ್ಬಿಟ್ಟಿದ್ದೀನಿ.
ಅಪ್ಪ, ಇದೇನ್ ಹೇಳ್ತಾ ಇದೀಯ ನೀನು? ನಾನು ಇವನ್ ಮದ್ವೆ ಆಗೋದಾ? ಇಲ್ಲ.
ಏ, ಮುಚ್ಚ ಬಾಯಿನ. ಏ, ನಾವು ಹಿರಿಯರು ಒಂದು ಒಳ್ಳೆ ವಿಷಯ ಮಾತಾಡ್ತಾ ಇದ್ದಾರೆ, ಕಿರಿಯರು ಬಂದು ಈ ಹಿರಿಯರು ಬಂದು ಮಾತಾಡಬಾರ್ದು ಅಂತ ಜ್ಞಾನ ಇಲ್ವಾ ನಿಮ್ಗೆ? ಏ, ಒಂದು ಮಾತು.
ಏನ್ ಮಾತಾಡ್ತಾ ಇದೀಯೋ? ಏನ್ ಮಾತಾಡ್ತಾ ಇದೀಯ? ನೋಡು, ನೀನು ನಿನ್ನ ಮಗಳಾದ ಅರ್ಪಿತಾಳನ್ನು ನನ್ನ ಮನೆ ಸೊಸೆಯನ್ನಾಗಿ ಮಾಡಿಕೊಡ್ತೀನಿ ಸರಿ, ಆದರೆ ಮನೆಯಲ್ಲಿ ವಯಸ್ಸಿಗೆ ಬಂದ ಹಿರಿಯ ಮಗ ಇರ್ಬೇಕಾದ್ರೆ ಅವನನ್ನು ಬಿಟ್ಟು ಕಿರಿಯ ಮಗ ಚೇತನ್ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಲ್ಲ. ಸಾಧ್ಯವಿಲ್ವೋ? ಸಾಧ್ಯವಿಲ್ವೋ? ಸಾಧ್ಯ
ಸಾಧ್ಯ ಇಲ್ಲ. ಯಾಕೆ ಬಾವ ಸಾಧ್ಯ ಇಲ್ಲ? ಈ ಭರತ ನಿನ್ನ ರಕ್ತಕ್ಕೆ ಹುಟ್ಟಿದ ಹಿರಿಯ ಮಗನ. ಏ ಭರತವ, ಈ ಭರತನನ್ನ ನೀನು 9 ತಿಂಗಳು ಹೊತ್ತು ಎತ್ತು ಸಾಕಿ ಸಲಿದ ಇವನು ಹಿಂದೆ ಮಗನ. ಬಾವ, ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡೇನು? ಅಂದು ನೀನು ದೇವಸ್ಥಾನಕ್ಕೆ ಹೋಗುವಾಗ ಯಾವ ಹಾದರದವಳು ಆಗ ತಾನೇ ಎತ್ತು ತಿಪ್ಪೆಯ ಗುಂಡಿಯಲ್ಲಿ ಬಿಸಾಕಿದ ಈ ಮಗನನ್ನು ಎತ್ತು ಸಾಕಿದ ದರಿದ್ರ ಪಿಂಡ ಇವನು. ಇವನಿಗೆ ನನ್ನ ಮಗಳು ಕೊಡ್ಬೇಕಾ?
ಏನ್ ಮಾತಾಡ್ತಾ ಇದೀಯ ನೀನು? ಏನ್ ಮಾತಾಡ್ತಾ ಇದೀಯೋ?
ಯಾಕಪ್ಪ ಮಾವ ಮೇಲೆ ಕೈ ಮಾಡ್ತೀರಾ ನೀವು? ಅಲ್ಲ, ಈ ಸಂದರ್ಭದಲ್ಲಿ ಏನ್ ತಪ್ಪು ಹೇಳಿದಾರಂತ ಅವರು ನೀವು ಅವ್ರ ಮೇಲೆ ಕೈ ಮಾಡ್ತಾ ಇದ್ದೀರಾ? ಅದು ಈ ಎಷ್ಟೋ ವರ್ಷದಿಂದ ಯಾರಲ್ಲೂ ಬಚ್ಚಿಡದೆ ತಮ್ಮಷ್ಟಕ್ಕೆ ತಾವೇ ಗುಪ್ತವಾಗಿ ಮುಚ್ಚಿಟ್ಟಿರೋ ಕಟು ಸತ್ಯನ ಹೊರತಂದಿರೋದಕ್ಕೆ ನೀವು ಅವ್ರ ಮೇಲೆ ಕೈ ಮಾಡ್ತಾ ಇದ್ದೀರಾ? ನೀವು ಅವ್ರ ಮೇಲೆ ಕೈ ಮಾಡ್ತಾ ಇದ್ದೀರಾ ಅಂತಲ್ಲಪ್ಪ, ಇದ್ಯಾಕೋ ನಂಗೆ ಸರಿ ಕಾಣ್ತಾ ಇಲ್ಲಪ್ಪ, ಸರಿ ಕಾಣ್ತಾ ಇಲ್ಲ ಅಷ್ಟೇ.
ಯಾರ ಮೇಲೆ ಕೈ ಮಾಡ್ತಾ ಇದೀಯಾ? ಯಾರ ಮೇಲೆ ಕೈ ಮಾಡ್ತಾ ಇದೀಯಾ? ಅವರು ನಿನ್ನ ತಂದೆ ಕಣೋ, ನಿನ್ನ ತಂದೆ. ಅಂಥ ದೇವರಂತ ವ್ಯಕ್ತಿ ಮೇಲೆ ಕೈ ಮಾಡೋದಕ್ಕೆ ನಿನ್ನ ಮನಸ್ಸಾದ್ರೆ? ಏ ಪಾಪಿ, ಪಾಪಿ, 30 ವರ್ಷಗಳ ಹಿಂದೆ ನಮಗೂ ಮದುವೆಯಾದಾಗ ಮಕ್ಕಳಾಗದೇ ಇದ್ದಾಗ ನೂರಾರು ದೇವರಿಗೆ ಹರಕೆ ಹೊತ್ವಿ. ಯಾರು ಹೇಳ್ತಾರೋ ಆ ವೈದ್ಯರ ಹತ್ರ ಎಲ್ಲ ಹೋಗ್ಬಂದ್ವಿ. ಆ ಭಗವಂತ ಕಣ್ಣು ತೆಗಿಲೇ ಇಲ್ಲಪ್ಪ. ಕೊನೆಗೆ ಮಕ್ಕಳೇ ಬೇಡ ಅಂತ ತೀರ್ಮಾನ ಮಾಡಿ ನಾವಿಬ್ರು ಬದುಕ್ಬೇಕು ಅಂತ ಇದ್ದಾಗ್ಲೇನೆ ಈ ನನ್ನ ಕಂದ ಸಿಕ್ಕಿದ್ದು. ಅವನು ನನ್ನ ಉದರಕ್ಕೆ ಬಂದ ಮೇಲೆ ನೀನು ಹುಟ್ಟಿದ್ದು, ನೀನು ಹುಟ್ಟಿದ್ದು.
ಅದು ಅದು ಇವತ್ತು ನೀನು ಅಪ್ಪ ಅಮ್ಮನ ಎತ್ತರಕ್ಕೆ ಬೆಳೆದು ತಂದೆ ತಾಯಿಯವರಾದ ನಮಗೆ ಯಾವುದು ಸರಿ ಯಾವುದು ತಪ್ಪು ಅನ್ನೋದರ ಬಗ್ಗೆ ಪಾಠ ಮಾಡಲು ಮುಂದೆ ಬಂದಿರುವೆಯಲ್ಲ. ಲೇ ಲೇ ನಾಯಿ!
ಬೇಡಪ್ಪ, ಬೇಡಪ್ಪ, ಬೇಡ, ಬೇಡಪ್ಪ, ಬೇಡ. ನೋಡಿ, ಇವಾಗ ಇವಾಗ ನಾವು ಹೇಳುವುದ್ರಲ್ಲಿ ಯಾವ ತಪ್ಪು ಇಲ್ಲ ಕಣಪ್ಪ. ಮಾವ ಮತ್ತು ಚೇತನದಲ್ಲಿ ಯಾವ ತಪ್ಪು ಇಲ್ಲ. ಅದೆಷ್ಟೋ ವರ್ಷದಿಂದ ನೀವು ಯಾರಿಗೂ ಹೇಳದೆ, ನನ್ನಲ್ಲೂ ಸಹ ಒಂದು ಗುಟ್ಟು ಬಿಟ್ಟು ಕೊಡದೆ, ಯಾವುದೋ ಅಪಚರಿತ ಹೀನ ಹೆಣ್ಣು ಯಾವುದೋ ಕಸದ ತೊಟ್ಟಿಯಲ್ಲಿ ಎತ್ತಿ ಬೀಸಾಕಿದ ಮಗುವನ್ನು ಸಾಕಿ ಬೆಳೆಸಿದರೆಂದ ಮೇಲೆ ನಾನು ಅನಾಥ ಮಗು ಸತ್ತರೆ ಅಪ್ಪ, ಸತ್ತರೆ ಅಪ್ಪ.
ಇಲ್ಲ, ಇಲ್ಲ, ದಯವಿಟ್ಟು ಆ ರೀತಿ ಎಲ್ಲ ಮಾತಾಡ್ಬೇಡ, ಆ ರೀತಿ ಎಲ್ಲ ಮಾತಾಡ್ಬೇಡ. ಯಾರಿಗೆ ಏನ್ ಬೇಕಾದ್ರೂ ಹೇಳಿ, ನೀನು ನನ್ನ ಉದರದಲ್ಲಿ ಜನಿಸದೇ ಇದ್ರೆ ಏನಾಯ್ತು? ನೀನು ನನ್ನ ಮಗನೇ ಕಣೋ, ನನ್ನ ಮಗ. ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗಿಂತಲೂ ಹೆಚ್ಚು, ಹೆಚ್ಚು.
ಏಯ್! ಯಾವ ನಿನ್ನಮ್ಮ? ಆ? ಯಾವ ನಿನ್ನಮ್ಮ? ಅಲ್ಲ, ಈ ಭೂಮಿ ಮೇಲೆ ಅದಾವಳಿಂದಲೂ ಜನ್ಮಕ್ಕೆ ಬಂದು ಪ್ರಪಂಚದ ಜ್ಞಾನವನ್ನು ಅರಿತುಕೊಳ್ಳಿದ್ರು. ಆ ಕಾಲದಿಂದ ಇಲ್ಲಿಯವರೆಗೂ ಈ ಮನೇಲೆ ಮೂರು ಹೊತ್ತು ಬಿಟ್ಟಿಯನ್ನ, ಬಿಟ್ಟಿ ರೊಟ್ಟಿ, ಬಿಟ್ಟಿ ತಿಂಡಿ, ಎಲ್ಲವೂ ಬಿಟ್ಟಿ ಹಾಕಿ ತಿಂದು ಹಾಗೆ ಹಬ್ಬ ಹರಿದಿನಗಳು ಬಂದವೆಂದರೆ ಅಲ್ಲಿ ಸಹ ನಮ್ಮ ದುಡ್ಡಲ್ಲೇ, ನಮ್ಮ ದುಡ್ಡಲ್ಲೇ ಬಟ್ಟೆ ಬಾರೆ ಕೊಟ್ಟು ಹೇಗೆ ಹೇಗೆ ಕೊಬ್ಬಿನ ಹೋರಿಯಂತೆ ಮೆರೆಯುತ್ತಿದೆಯಲ್ಲ, ಅದನ್ನ ಇಲ್ಲಿಗೆ ಸ್ಟಾಪ್ ಮಾಡಿ. ನನ್ನ ಹೆತ್ತವರನ್ನ ತಂದೆ ತಾಯಿ ಅಪ್ಪ ಅಮ್ಮ ಅನ್ನೋದಾಗಲಿ ತುಟಿ ಬಿಚ್ಚದೆ ಧರಿಸಿರೋ ಬಟ್ಟೆಯಲ್ಲಿ ತಲೆ ಸುತ್ತ ತಿರುಗಿ ನೋಡದೆ ಹೋಗ್ತಾ ಇರ್ಬೇಕಂತೆ, ಹೋಗ್ತಾ ಇರ್ಬೇಕು.
ಯಾರಿಗೂ ನೀನು ಈ ಮನೆಯಿಂದ ಹೊರಗೆ ಹೋಗತ್ತಾ ಇದ್ದು ನನ್ನ ಮಗನ್ನ, ನನ್ನ ಮಗನ್ನ, ನನ್ನ ಬಂಗಾರದ ಮಗನ್ನ, ನನ್ನ ಬಂಗಾರದ ಮಗನ, ನನ್ನ ಬಂಗಾರದ ಮಗನ ಮನೆ ಬಿಟ್ಟು ಹೋಗುವಂತಿದೆಯಲ್ಲೋ ಲೇ ನಾಯಿ, ನಾಯಿ! ಲೇ, ನೀನು 10 ವರ್ಷದವರಿದ್ದು ಹೋಟೆಲ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಿರಬೇಕಾದ್ರೆ ಮನೆಯಲ್ಲಿ ನಡೆದ ಒಂದೇ ಒಂದು ಚಿಕ್ಕ ಕಲಹದಿಂದ ಆ ನಿನ್ನ ಚಿಕ್ಕಪ್ಪ ಗಜೇಂದ್ರ ಗೌಡ ಬಂಗಾರವನ್ನೇ ಬೇಯುತ್ತ ಭೂಮಿಯನ್ನು ಕಾಲಿಟ್ಟುಕೊಂಡು ಬಂಜರು ಬಿದ್ದ ಬಡರು ಬರಡು ಭೂಮಿಯನ್ನು ನಮಗೆ ಕೊಟ್ಟು ನಡು ರಾತ್ರಿಯಲ್ಲಿ ಮನೆಯಿಂದ ಹೊರಗಟ್ಟಿದಗಳು, ಹೊರಗಟ್ಟಿದ. ಆ ಸಮಯದಲ್ಲಿ
ಹೌದು, ಆ ಬರಡು ಭೂಮಿಯನ್ನು ತಗೊಂಡು ಪುಟ್ಟದೊಂದು ಗುಡಿಸಲು ಹಾಕೊಂಡು ಹೇಗೋ ಆ ಭೂಮಿಯನ್ನ ಉಳ್ಕೊಂಡು ಬರ್ತಾ ಇದ್ವಿ. ಆದ್ರೆ ಬರ್ತಾ ಬರ್ತಾ ನಿನ್ನ ತಂದೆಯವರ ಆರೋಗ್ಯ ಹದಗೆಡ್ತಾ ಹೋಯ್ತು. ಪಾಪ, ಈ ನಿನ್ನ ಅಣ್ಣ, ಈ ನಿನ್ನ ಅಣ್ಣ ಅಪ್ಪನ ಆರೋಗ್ಯನ ಹದಗೆಡೋದು ನೋಡಕ್ಕಾಗದೆ ತನ್ನ ವಿದ್ಯಾಭ್ಯಾಸ ಅರ್ಧಕ್ಕೆ ನಿಲ್ಲಿಸಿ, ನನ್ನ ತಮ್ಮ ಓದಬೇಕು, ಈ ಬರಡು ಭೂಮಿಯಲ್ಲಿ ನಾನು ಚಿನ್ನ ಬೆಳಿಬೇಕು ಅಂತ ಹೇಳಿ ಅವತ್ತೆ ಕಂಕಣ ಕಟ್ಟಿ ವಿದ್ಯಾಭ್ಯಾಸಕ್ಕೆ ದಿನಾಚರಣೆ ಇಟ್ಟು ಹೋರಾಡಿ ಇವತ್ತು ನಾವು ಸಂತೋಷವಾಗಿ ಎಲ್ಲರೂ ಹೊಸ ಹಬ್ಬ ಆಚರಿಸ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣನೇ ಇವರು ಕಣೋ, ಇವರು. ಈ ನನ್ನ ಕಂದ, ಈ ನನ್ನ ಕಂದನ ಮನೆ ಬಿಟ್ಟು ಹೋಗು ಅಂತ ಹೇಳೋದಕ್ಕೆ ನಿನ್ನ ಮನಸ್ಸು ಹೇಗೆ ಬಂತು? ಹೇಗೆ ಬಂತು?
ಅತ್ತೆ, ಹೋಗಿ ಹೋಗಿ ಯಾರ ಹತ್ರ ಮಾತಾಡ್ತಾ ಇದ್ದೀರತ್ತೆ? ಅವನಿಗೇನು ಹೇಳ್ಬೇಡಿ. ಇದಕ್ಕೆಲ್ಲ ಕಾರಣ ಆಗಿದ್ದಾನಲ್ಲ ಮಹಾಭಾರತದ ಶಕುನಿ ಇವನೇ. ಇವನಿಂದಲೇ ಇಷ್ಟೆಲ್ಲ ರಾದಂತಾಗಿ. ಮಾವನವರು ಹಬ್ಬದ ದಿನ ಏನಂತ ಹೇಳಿದ್ರು ಗೊತ್ತಾ?
ಏನಂತ ಹೇಳಿದ್ರಮ್ಮ?
ಏನಂತ ಹೇಳಿದ್ರು? ಹಬ್ಬದ ದಿವಸ ನಮ್ಮಪ್ಪ ಏನಾದ್ರೂ ಬಂದ್ರೆ ಆ ಹಬ್ಬದಲ್ಲಿ ಸಂತೋಷನೇ ಇರೋದಿಲ್ಲ. ಎಲ್ಲ ಸಂತೋಷ ಹಾಳು ಮಾಡ್ಬಿಟ್ಟ.
ನನ್ನ ಮಗಳಿಗೆ ನಾನು ಹೊಡಿತೀನಿ, ಬಡಿತೀನಿ. ನೀವ್ಯಾರು? ನೀವ್ಯಾರು? ಏ, ನಾನು ಬಂದು ನಿಮ್ ಸಂತೋಷನ ಹಾಳು ಮಾಡಿದ್ನ, ನಿಮ್ ಸಂತೋಷನ ಹಾಳು ಮಾಡಿದ್ನ. ಈ ಅಪ್ಪಗೆ ಹೇಳುವಾಗ
ನಿನ್ನಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಬೇಕಾದ್ರೆ ನಿನ್ನ ಕಾಲಿಗೆ ಬೇಕಾದ್ರೆ ಬೀಳ್ತೀನಿ ನಾನು. ಈ ಹಬ್ಬ ಅನಾಥರು.
ಗೋಸ್ಕರ ನೀವು ನಿಮ್ಮಲ್ಲೇ ಕಿತ್ತಾಡಿಕೊಳ್ಳೋದು ಅದೇಕೋ ನನಗೆ ಸರಿ ಅನಿಸುದಿಲ್ಲ ಬಾವ. ಅದು ಅದು ನನಗೆ ಇಷ್ಟ ಕೂಡ ಆಗಲ್ಲ ಬಾವ. ನೋಡಿ, ಇವತ್ತು ನನ್ನ ಒಂದು ಕಾರಣದಿಂದ ಇಲ್ಲಿರುವ ಕೆಲವರಿಗೆ ತೊಂದರೆ ಆಗ್ತಾ ಇದೆ ಮಾವ. ಈ ಕ್ಷಣದಲ್ಲಿ ನಾನು ಮನೆ ಬಿಡಲು ಸಿದ್ಧ ಬಾವ, ಸಿದ್ಧ. ಅದಕ್ಕೆ ಅಮ್ಮ, ಅಮ್ಮ.
ಅಣ್ಣ, ಇಲ್ಲಿ ನೋಡು, ಇಲ್ಲಿ ನೋಡು.
ಯಕ್ಷಿತ, ನಾನು ಮನೆಯನ್ನು ಬಿಟ್ಟು ಹೋಗೋದ್ರಿಂದ ಕಿಂಚಿತ್ತೂ ಮನಸ್ಸಿಗೆ ಬೇಜಾರು ಮಾಡಿಕೊಳ್ಳದೆ ಸಂತೋಷದಿಂದ ದಯವಿಟ್ಟು ಈ ಅನಾಥ ಮಗನನ್ನು ಉಳಿಸಿಬಿಡಿ ಎಂದು ಬೇಡಿಕೊಂಡಿದ್ದೇನೆ ಅಮ್ಮ.
ಬೇಡ ಕಣ ಕಂದ, ಬೇಡ ಕಣ.